ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಇರುವ ಕೆಲವು ಗೊಬ್ಬರ ಅಂಗಡಿಗಳಲ್ಲಿ ಯೂರಿಯಾ ಗೊಬ್ಬರ ಸಾಕಷ್ಟು ದಾಸ್ತಾನು ಇದ್ದರೂ ಕೂಡ ಖರೀದಿಗೆ ಬಂದಿದ್ದ ರೈತರಿಗೆ ದಾಸ್ತಾನಿಲ್ಲ ಎಂದು ಹಿಂತಿರುಗುವಂತೆ ರೈತರಿಗೆ ಸೂಚಿಸುತ್ತಿದ್ದ ಮೂರು ಅಂಗಡಿಗಳ ಅಕ್ರಮ ದಾಸ್ತಾನು ಮಳಿಗೆಗಳ ಮೇಲೆ ರೈತ ಮುಖಂಡರು ದಾಳಿ ನಡೆಸಿರುವ ಘಟನೆ ಜರುಗಿದೆ ಈ ಮೂಲಕ ಗೊಬ್ಬರ ಮಾರಾಟಗಾರರಿಂದ ಅಕ್ರಮವಾಗಿ ದಾಸ್ತಾನು ಮಾಡಿದ್ದನ್ನು ಬಯಲಿಗಿಳಿದಿದ್ದಾರೆ ಈ ಮೂಲಕ ಅಕ್ರಮ ಮಾರಾಟ ಜಾಲವನ್ನು ಭೇದಿಸಿದ್ದಾರೆ ತದನಂತರ ಅನಿವಾರ್ಯವಾಗಿ ಮಾರಾಟಗಾರರು ರಸಗೊಬ್ಬರವನ್ನು ರೈತರಿಗೆ ಮಾರಾಟ ಮಾಡಿರುವ ಘಟನೆ ಜರುಗಿದೆ ಪ್ರಕರಣ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಟ್ಟೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನರವರು ಮಾಹಿತಿ ನೀಡಿದ್ದಾರೆ ರೈತ ಸಂಘದ ಪದಾಧಿಕಾರಿಗಳು ರೈತರು ಪ್ರಕರಣ ಬಯಲಿಗೆಳೆದಿದ್ದು ಈ ಸಂದರ್ಭದಲ್ಲಿ ಪಿಎಸ್ಐ ಗೀತಾಂಜಲಿ ಶಿಂದೆ ಅವರ ನೇತೃತ್ವದಲ್ಲಿ ಪೊಲೀಸರು ರೈತರ ಕಾರ್ಯಾಚರಣೆಗೆ ಸಾಥ್ ನೀಡಿದ್ದಾರೆ ಕೊಟ್ಟೂರು ಪಟ್ಟಣದ ಮೂರು ಗೊಬ್ಬರ ಮಾರಾಟಗಾರರು ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರದ ಕೃತಕ ಅಭಾವ ಸೃಷ್ಟಿಗೆ ಯತ್ನಿಸಿದ್ದಾರೆ ಎನ್ನಲಾಗಿದೆ ವಿಷಯ ಮನವರಿಕೆ ಮಾಡಿಕೊಂಡ ರೈತ ಮುಖಂಡರು ಅಂಗಡಿಗಳಿಗೆ ರೈತ ಮುಖಂಡರು ಪೊಲೀಸರ ನೆರವಿನೊಂದಿಗೆ ಮುತ್ತಿಗೆ ಹಾಕಿದ್ದಾರೆ ಅವರು ಖುದ್ದು ಗೋದಾಮುಗಳನ್ನು ಪರಿಶೀಲಿಸಲಾಗಿ ಸಾಕಷ್ಟು ಯೂರಿಯಾ ಗೊಬ್ಬರ ದಾಸ್ತಾನು ಇದ್ದು ಗೊಬ್ಬರವನ್ನು ಪತ್ತೆ ಹಚ್ಚಿದ್ದಾರೆ ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ನೀಡಲು ಮುಂದಾಗಿದ್ದಾರೆ ಕೆಲ ಹೊತ್ತಿನ ನಂತರ ಗೊಬ್ಬರ ಅಂಗಡಿಯವರು ತಮ್ಮ ತಪ್ಪಿನ ಅರಿವಾಗಿ ರೈತ ಮುಖಂಡರಲ್ಲಿ ರೈತರಲ್ಲಿ ಘಟನೆಗೆ ಕ್ಷಮೆಯಾಚಿಸಿದ್ದು ದೂರು ದಾಖಲಿಸದಂತೆ ಮನವಿ ಮಾಡಿದ್ದಾರೆ ಎನ್ನಲಾಗಿದೆ ಮುಖಂಡರು ಪ್ರಕರಣ ದಾಖಲಿಸುವಂತೆ ಅಧಿಕಾರಿಗೆ ಪಟ್ಟು ಹಿಡಿದಾಗ ಅಧಿಕಾರಿಗಳು ಹೋರಾಟಗಾರರಿಗೆ ಅತಿ ಎಚ್ಚರಿಕೆ ನೀಡಿ ಮನ ಓಲೈಸಿದ್ದಾರೆ ಮತ್ತು ಗೊಬ್ಬರ ಮಾರಾಟಗಾರರಿಂದ ನೆರೆದಿದ್ದ ರೈತರಿಗೆ ಗೊಬ್ಬರವನ್ನು ಮಾರಾಟ ಮಾಡಿಸಿದ್ದಾರೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ್ ಅವರು ಪತ್ರಕರ್ತರಿಗೆ ಅಧಿಕೃತ ಮಾಹಿತಿ ನೀಡಿದ್ದಾರೆ ಗೊಬ್ಬರ ರು ತಮ್ಮಲ್ಲಿ ಗೊಬ್ಬರ ಸಾಕಷ್ಟು ಇದ್ರೂ ಕೂಡ ಇಲ್ಲ ಎಂದು ರೈತರಿಗೆ ಹೇಳಿ ಹಿಂತಿರುಗುವಂತೆ ಸೂಚಿಸಿದ್ದಾರೆ ಈ ಮೂಲಕ ರೈತರಿಗೆ ಗೊಬ್ಬರ ಮಾರಾಟ ಮಾಡದೆ ಅಭಾವ ಸೃಷ್ಟಿಸಿ ವಂಚಿಸುವ ಹಾಗೂ ಆ ಗೊಬ್ಬರವನ್ನು ಗೋದಾಮಿನಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿಟ್ಟು ಗೊಬ್ಬರವನ್ನು ಕಾಳಸಂತೆಯಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ಪ್ರಯತ್ನ ನಡೆಸಿದ್ದಾರೆ ಎಂದು ಹೋರಾಟಗಾರರು ಆರೋಪಿಸಿದ್ದಾರೆ ಈ ಕುತಂತ್ರ ನಡೆಸಿದ್ದ ಗೊಬ್ಬರ ಅಂಗಡಿ ಮಾಲೀಕರ ವಿರುದ್ಧ ರೈತರು ತಮ್ಮ ಮುಖಂಡರ ನೇತೃತ್ವದಲ್ಲಿ ಘೋಷಣೆಗಳನ್ನು ಕೂ ಅಕ್ರಮ ಗೊಬ್ಬರ ದಾಸ್ತಾನು ಮಾಡಿದ್ದವರ ವಿರುದ್ಧ ಧಿಕ್ಕಾರ ಘೋಷಿಸಿದ್ದಾರೆ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ ಈ ಸಂದರ್ಭದಲ್ಲಿ ಹರಾಳು ದೊಡ್ಡಬಸಪ್ಪ ಬಂಗಿ ಹೊನ್ನೂರ್ ಸಾಬ್ ಬಳಿದನೂರು ಬಾಲಗಂಗಾಧರ ಮತ್ತು ರೈತ ಸಂಘದ ಮುಖಂಡರು ಮತ್ತು ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ಮುಖಂಡರು ರೈತರು ಉಪಸ್ಥಿತರಿದ್ದರು ವರದಿ ವಿಜಿ ರುಷ್ಪೇಂದ್ರ ಕೂಡ್ಲಿಗಿ ಒಂದು ವಾರ್ಲಿಂದ ಮಳೆ ಸಂಪೂರ್ಣ ಆಗಿದೆ ಬೇಕು ಎಲ್ಲ ಗೋಡಣ್ಣ ಸ್ಟಾಕ್ ಇಂದು ಬೀಜ ಮಾರಾಟಗಾರರು ಮತ್ತು ಕೃಷಿ ಅಧಿಕಾರಿಗಳು ಏನು ಏನ್ ಅಂತ ಕಂಡು ಬಂದಂತೆ ಶೀಘ್ರದಲ್ಲೇ ಎಲ್ಲಾ ರೈತರಿಗೂ ವಿತರಣೆ ಮಾಡಬೇಕು ಇಲ್ಲಂದ್ರೆ ಗೋಡಣಗ ಸ್ಟಾಕ್ ಮಾಡಿದಂತ ಗೋಡಂಬ್ ಐತಿ ಗೋಡಂಬ್ ಸಮೇತ ಗೋಡಂಬ್ ಸಮೇತ ಸೀಜ್ ಮಾಡ್ಬೇಕಂತ ನಾವು ಒತ್ತಾಯಿಸಿದ್ದೇವೆ ಮುಂದಿನ ಬಂಧುಗಳೇ ಮಾನ್ಯ ಜಿಲ್ಲಾಧಿಕಾರಿಗಳೇ ಇವತ್ತು ಇಲ್ಲಿ ಕೊಟ್ಟೂರಲ್ಲಿ ಏನು ಅವ್ಯವಹಾರಗಳು ನಡೀತಾ ಇದಾವೆ ಹಗಲು ಸುಲಿಗೆ ನಡಿತಾ ಐತಿ ಹಗಲು ದರಡಿ ನಡೀತಾ ಐತಿ ಈ ಏನು ಬಬ್ಬ್ರ ಬೀಸವ್ರು ಅಂಗಡಿ ಈ ಹೊಸದಾಗಿ ಬಂದಿರತಕ್ಕಂತ ಏಡಿ ಅಂದ್ರೆ ತಪ್ಪಾಗಲಾರದು ಆ ಏಡಿಗೆ ನಾವು ಹೇಳೋದಿಷ್ಟೇ ಮಾನ್ಯ ಏಡಿ ಸಾಹೇಬ್ರೆ ತಾವು ಬಂದು ಮೊನ್ನೆ ಏನು ಆದೇಶ ಮಾಡೋದ್ರಿ ತಮ್ಮ ಮೀಟ ತಹಸೀಲ್ದಾರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ನಲ್ಲಿ ಏನೇನು ನಡೆದಿತ್ತು ಅದನ್ನೆಲ್ಲದ್ದು ನೀವು ಗಾಳಿ ತಳ್ಳಿ ನೆಪಕ್ ಮಾತ್ರ ಎರಡು ಅಂಗಡಿ ಸೀಸ್ ಮಾಡಿ ಅಂತ ಹೇಳಿ ಆ ಒಂದು ಪತ್ರಿಕೆಗೆ ಸ್ಟೇಟ್ಮೆಂಟ್ ಕೊಟ್ಟಿರ್ತೀರಿ ಅದು ಸಂಪೂರ್ಣ ಆ ಒಂದು ಅಂಗಡಿಯಲ್ಲಿ ಕ್ರಮ ಅಂಗಡಿಗಳ ಮೇಲೆ ಸಂಪೂರ್ಣ ವಿಫಲವಾಗಿರುತ್ತೆ ನಿಮ್ಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಯಾವುದೋ ಒಂದು ಖಾಸಗಿ ಗೋಡಮಲ್ಲಿ ಯಾವುದೇ ರೀತಿ ಪರವಾನಗಿ ಇರಲಾರ್ದಂಗೆ ಕಾನೂನು ಬಾಹಿರವಾಗಿ ಗೊಬ್ಬರವನ್ನು ಸ್ಟಾಕ್ ಮಾಡಿರ್ತಾರೆ ಸಂಪೂರ್ಣ ಗೊಬ್ಬರನ ಸರ್ಕಾರ ನೀಡುತ್ತಿರುವ ಕೃಷಿ ಅಧಿಕಾರಿಗಳಿಗೆ ಪರಾಧಿಕಾರ ಬಂಡವಾಳ ಶಾಹಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಕೃಷಿ ಅಧಿಕಾರಿಗಳಿಗೆ ಅಧಿಕಾರ ಬಂಡವಾಳ ಶಾಹಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳಿಗೆ ಅಧಿಕಾರ ಬೇಕು ಬೇಕು ಅಯ್ಯಯ್ಯೋ ಅನ್ಯಾಯ ಅಯ್ಯಯೋಯ್ಯೋ ಜಿಂಕ್ ತಗೊಂಡು ಎರಡು ಜೀಲ್ಪ್ ಒಂದ್ ಜಿಂಕ್ ಆರ್ ಚೀಲು ಮೇಲೆ ತಗೊಂಡ್ರೆ ಒಂದ್ ಜಿಂಕ್ ಕೊಡ್ಬೇಕು ಒಂಬೈನೂರ ಒಂಬೈನೂರು ಒಂದ್ ಎರಡ್ ಚೀಲು ತಗೊಂಡ್ರ ಒಂದ್ ಜಿಂಕ್ ಎರಡೇತಿ ಇಲ್ಲ ಇವತ್ ಯಾರ ಬೆಳಗ್ಗೆ ಹೇಳ್ತಾನೆ ಬಹಳ ಹೆಲ್ಪ್ ಮಾಡಬೇಕಂತ ಬೆಳಗ್ಗೆ ಅಲರ್ಟ್ ಅದಾರ ನಮಗೆ ಹೇಳ್ತಾರ ಮೆನ್ ಹಾಕಂತಾರ ಅವೆಲ್ಲ ಅದಾವ ನೀವು ನಮ್ ಮೂಲಕ ಬಗ್ಗೆ ನಮಗ್ ಬೇಕಾದ ರೈತರಿಗೆ ರಾತ್ರಿ ರಾತ್ರಿ ಇಪ್ಪತ್ತು ಚೀಲ ಕೊಡೋದು ಹತ್ತು ಚೀಲ ಕೊಡೋದು ರಾತ್ರಿ ರಾತ್ರಿ ಕೊಡ್ತಾರ ರಾತ್ರಿ ರಾತ್ರಿ ಇವಾಗ ಎರಡೆರಡು ಕೊಡ್ರಪ್ಪ ಅಂದ್ರೆ ಇಷ್ಟ ಕಾಯ್ಸಕತ್ತಾರ ಮೇಡಮ್ ಅವ್ರ ಏನ್ ಮಾಡ್ತಾರ